ಇಲ್ಲದ ಸರ್ಕಾರಕ್ಕೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಗೆಲ್ಲುವವರೆಗೂ ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು. ಅಪ್ಪನ ಮನೆ ಕಾನೂನು. ನ್ಯಾಯ ಬೇಕು. ನ್ಯಾಯ ಬೇಕು. ಅಪ್ಪನ ಮನೆ ಸರ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಧಿಕ್ಕಾರ.
ಪ್ರಿಯಾಂಕ ಖರ್ಗೆಗೆ ಹೇಳಿರಿ ಧಿಕ್ಕಾರ.
ಇಲ್ಲ, ನಿಂಗೆ ಹೇಳಕ್ ಇಲ್ಲ ನಾವು. ಬರ್ರಿ, ಹಿಂದಕ್ಕೆ ಬರ್ರಿ ಬೇ.
ಬೇಕೇ ಬೇಕು, ಬೇಕೇ ಬೇಕು! ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ!
ನಮ್ಮ ಸಮಾಜದ ಸಚಿನ್ ಪಂಚಾಳ್ ಅವರ ಹತ್ಯೆ ಖಂಡಿಸಿ ಮತ್ತು ವಿಶ್ವಕರ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳನ್ನು ಕೂಡಿಕೊಂಡು ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ಸಮಾಜದ ಸಚಿನ್ ಬಗ್ಗೆ ಇವತ್ತು ಇನ್ನಿತರವಾಗಿ ಅವರನ್ನು ಹೆದರಿಸಿ ಬೆದರಿಸಿ ಇಂಥ ಧಮಕಿಯಿಂದ ನಮ್ಮ ಸಚಿನನ್ನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕಾರಣೀಭೂತರಾದ 8 ಜನಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಈ ಭಾಗದ ನಮ್ಮ ಸಚಿವರಾದ ಕೂಡಲೇ ಅವರವರು ರಾಜೀನಾಮೆ ಕೊಡಬೇಕು. ಯಾಕಪ್ಪ ಅಂದ್ರೆ ಅವರ ಹಿಂಬಾಲಕರಾಗಿರಂಥ ಹಿಂಬಾಲಕರಿಂದ ಅವರಿಗೆ ಸಾವು ಆಗಿದ ಕಾರಣಕ್ಕಾಗಿ ಇವತ್ತು ಅವರ ನಮ್ಮ ಸಚಿನ್ ಮೃತವರ ಪಟ್ಟಿ ಕುಟುಂಬಕ್ಕೆ 1 ಲಕ್ಷ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅವರ ಕುಟುಂಬಕ್ಕೆ ಸಹಾಯಕ್ಕಾಗಿ ಅವರನ್ನು ಯಾವುದೇ ಗೌರ್ಮೆಂಟ್ ಸಂಸ್ಥೆಯಲ್ಲಿ ಒಂದು ನೌಕರಿ ಕೊಡಬೇಕು. ಇಲ್ಲವಾದರೆ ರಾಜ್ಯದಂತ ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಈಗಾಗಲೇ ನಾವು ನಡೆಸಿದೆವು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ. ಯಾಕಂದರೆ ಅವರ ಸಚಿವರ ಆತ್ಮರಾಗಿರೋದ್ರಿಂದ ಕಾರಣ ಇನ್ನವರೆಗೆ ಯಾರೂ ಬಂಧಿಸಿಲ್ಲ. ಯಾಕಂದರೆ ಅವರು ಬೇರೆ ಯಾರಾದರೂ ಮಾಡಿದ್ರೆ ಆಲ್ರೆಡಿ ಬಂಧಿಸಿದ್ರು. ಇಂಥ ನಮ್ಮ ಸಮಾಜವನ್ನು, ಸಣ್ಣ ಸಮಾಜವನ್ನು ಅವರು ಭಾಳ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಇದು ಕೂಡ ರಾಜ್ಯದಂಥ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಎಲ್ಲ ನಮ್ಮ ಸಂಘ ಸಂಸ್ಥೆಯಲ್ಲಿ ಕೂಡಿಕೊಂಡು ರಾಜ್ಯ ಮಟ್ಟದಲ್ಲಿ ಇನ್ನೂ ಪ್ರತಿಭಟನೆ ಮಾಡ್ತೇವೆ. ನಾಳೆ ಕೂಡ ಯಾದಗಿರಿಯಲ್ಲಿ ಬಂದು ಪ್ರತಿಭಟನೆ ಮಾಡಲಿಕ್ಕತ್ತೇವೆ. ಇನ್ನೂ ಹೆಚ್ಚಿಗೆ ಇದೇ ರೀತಿ ಮುಂದುವರೆದರೆ ರಾಜ್ಯ ಸರ್ಕಾರ ಕುಂಭಕರ್ಣ ನಿದ್ರೆಯಲ್ಲಿ ಕುಂಭಕರ್ಣ ರೀತಿಯಲ್ಲಿ ಅದು ಮತ್ತು ಏನು ರಾವಣನಂತೆ ವರ್ತನೆ ಮಾಡುತ್ತದೆ. ಯಾಕಂದರೆ ಇವತ್ತು ಯಾವುದೇ ಸಣ್ಣ ಸಮಾಜವಾದಿಗಳಿಗೆ ನಮ್ಮ ಸಮಾಜಕ್ಕೆ ಯಾವತ್ತೇ ಸವಲತ್ತು ಕೊಡ್ತಿಲ್ಲ, ಸಮಾಜ ಬಗ್ಗೆ ಸೆಕ್ಯೂರಿಟಿ ಕೊಡ್ತಿಲ್ಲ. ಇಂಥ ಸರ್ಕಾರನು ಯಾಕೆ ಬೇಕು? ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಹೋಗಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸಚಿವರ ರಾಜೀನಾಮೆ ಕೊಡಬೇಕಂತ ನಮ್ಮ ಬೇಡಿಕೆ ಈಡೇರಿಸ್ತೀವಿ ಮತ್ತು ನಮ್ಮ CBI ತನಿಖೆಯನ್ನು ಒತ್ತಾಯಿಸ್ತೀವಿ. ದೇವೇಂದ್ರ ದೇಸಾಯಿ.
ಶಿವಗಾಂವ್ ಗ್ರಾಮದ ಸಚಿನ್ ಪಂಚಾಳ್ ಕೇವಲ 25-26 ವರ್ಷದ ಒಬ್ಬ ಯುವಕ, ಗುತ್ತೇದಾರಾಗಿ ಕೆಲಸ ನಿರ್ವಹಿಸ್ತಿರುವಂತಹ ವ್ಯಕ್ತಿ ನಿಗೂಢ ಸಾವು ಮತ್ತು ಆತನ ಆತ್ಮಹತ್ಯೆ ಪ್ರಕರಣ ಏನದ, ಸರ್ಕಾರದಲ್ಲಿ ಆ ಕುಟುಂಬದವರು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದಾಗ ಯಾರೂ ಕೂಡ FIR ಮಾಡಿಕೊಡ್ಲಿಲ್ಲ. ಅನೇಕ ದಿವಸಗಳು ಆ ಕುಟುಂಬ ಯಾವ ರೀತಿ ದುಃಖ ಪಡ್ತು ಅಂತಂದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಮಗೆ ನ್ಯಾಯನೇ ಸಿಗ್ಲಿಕ್ಕಿಲ್ಲೇನೋ, ಅಂತಹ ಸಣ್ಣ ಸಮಾಜದಲ್ಲಿ ಹುಟ್ಟಿದೀವಿ ನಾವು, ಬಡವರಿದ್ದೀವಿ ಅನ್ನೋ ಕಾರಣಕ್ಕೆ ನಮಗೆ ನ್ಯಾಯ ಸಿಗ್ಲಿಕ್ಕತ್ತಿಲ್ಲ. 5 ಜನ ಸಹೋದರಿಯನ್ನ ಹೊಂದಿರತಕ್ಕಂತಹ ಸಚಿನ್, ಆ ಸಹೋದರಿಯರ ನೋವು, ಅವರ ದುಃಖ ಮುಗಿಲು ಮುಟ್ಟುವಂಥದ್ದಿತ್ತು. ಅವರ ಮನೆಗಳಿಗೆ ಹೋಗಿ ನೋಡಿದಾಗ ಅವರು ರಾಜ್ಯ ಸರ್ಕಾರದಿಂದ ಗುರುಗಳೇ ನಮಗ ಯಾವುದೇ ದುಡ್ಡು ಬೇಕಾಗಿಲ್ಲ, ನಮಗೆ ಯಾವುದೇ ಆಸೆ ಆಮಿಷಗಳಿಲ್ಲ, ನಮ್ಮ ತಮ್ಮನ ಸಾವಿಗೆ ಯಾರು ಕಾರಣ ಆಗಿದ್ದಾರೆ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಕೂಡಲೇ ಬಂಧನ ಆಗುವ ಮುಖಾಂತರ ಕಠಿಣ ಶಿಕ್ಷಣ ಕೊಡಿಸ್ಬೇಕು ಅಂತಕ್ಕಂಥ ಮಾತು, ಆ ಮನವಿಯನ್ನು ನಮಗೆ ಮಾಡಿದಾಗ ಆ ಕರಳು ಚುರ್ರು ಅನ್ನುವ ರೀತಿಯೊಳಗೆ ಆ ಕುಟುಂಬ ನೋವಿನಲ್ಲಿದೆ. ಒಂದು ವಾರ ಕಳೆದರೂ ಕೂಡ ಯಾರ ಬಂಧನನೂ ಕೂಡ ಇದುವರೆಗೂ ಮಾಡಿಲ್ಲ. ಸರ್ಕಾರ CIDಗೆ ಒದಗಿಸಿದೆ ಅಂತಕ್ಕಂಥ ಮಾತು ನಾವು ಕೇಳಿ ಬರ್ತಾ ಇದೆ. ಆದರೆ ಇವರು 4-5 ದಿವಸಗಳು ಕೂಡ ಕಳೆದರೂ ಕೂಡ ಅವರನ್ನ ಬಂಧನ ಮಾಡಿಲ್ಲ, FIR ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ನಮಗೆ ರಾಜ್ಯ ಸರ್ಕಾರದ ಮೇಲಿರ್ತಕ್ಕಂಥ ನಂಬಿಕೆ ಹೋಗಿದೆ. CID ಬೇಕೇ ಆಗಿಲ್ಲ ನಮಗೆ, CBIನಿಂದ ತನಿಖೆ ಮಾಡಿಸಬೇಕು. ಆ ಕುಟುಂಬದವರಿಗೆ ದುಡ್ಡು ಬೇಕಾಗಿಲ್ಲ, ಆದರೆ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತೀವಿ, ಆ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಕುಟುಂಬದಲ್ಲಿ ಬಹಳಷ್ಟು ಜನ ಅವರ ಸಹೋದರಿ ಇರುವುದರಿಂದ ಒಬ್ಬರು ಅಥವಾ ಇಬ್ಬರಿಗೆ ಸರ್ಕಾರದಲ್ಲಿ ಕೆಲಸವನ್ನು ಕೊಡಿಸುವ ಕೆಲಸ ಆಗಬೇಕು. ಆಗಿದ್ದರೆ ನಿನ್ನೆ ಬೀದರ್ನಿಂದ ಪ್ರಾರಂಭ ಆಗಿದೆ, ಇವತ್ತು ಗುಲ್ಬರ್ಗದಲ್ಲಿ ಹೋರಾಟ ನಡೆಸ್ತಾ ಇದ್ದೀವಿ, ನಾಳೆ ಯಾದಗಿರಿನಲ್ಲಿದೆ. ಇದು ಜಿಲ್ಲೆಯಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಜಿಲ್ಲೆಗೆ ಹರಡುವ ಮುಖಾಂತರ ರಾಜ್ಯ ಮಟ್ಟದ ಸಂಘಟನೆಗೆ ಮುಗಿತದ ಅಂತಕ್ಕಂಥದ್ದಲ್ಲ. ಈ ವಿಶ್ವಕರ್ಮ ಸಮಾಜ ಸಣ್ಣದಿರಬಹುದು, ಆದರೆ ಭಾರತದಾದ್ಯಂತ ಈ ಸಮಾಜ ಇರುವುದರಿಂದ ಇದು ರಾಜ್ಯ ಮಟ್ಟದ ಒಂದು ಹೋರಾಟ ರಾಷ್ಟ್ರ ಮಟ್ಟಕ್ಕೂ ಮುಟ್ಟುವಂಥದ್ದಾಗ್ತದೆ. ಅದಕ್ಕೆ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ, ಆಗ್ರಹವನ್ನು ಕೂಡ ಮಾಡ್ತೀನಿ. ಕೂಡಲೇ ಯಾರು ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನು ಬಂಧನ ಮಾಡುವ ಮುಖಾಂತರ ಆ ಕುಟುಂಬದವರಿಗೆ ಸಚಿನನ್ನು ನಾವು ಯಾರೂ ತಂದು ಕೊಡ್ಲಿಕ್ಕಾಗಂಗಿಲ್ಲ. ಆದರೆ ಸಚಿನ್ ಸಾವಿನ ಹಿಂದೆ ಏನಾಯ್ತು, ಯಾತಕ್ಕಾಗಿ ಆತ ಆತ್ಮಹತ್ಯೆಯನ್ನು ಮಾಡಿಕೊಂಡ ಅಂತಕ್ಕಂಥ ಕೂಲಂಕುಷವಾಗಿರ್ತಕ್ಕಂಥ ತನಿಖೆಯನ್ನು ಮಾಡುವ ಮುಖಾಂತರ ನಾವು ಈ ಎಲ್ಲ ಸಮಾಜದವರಿಗೂ ಈ ದೇಶದಲ್ಲಿ ಒಂದೇ ಕಾನೂನಿದೆ, ಎಲ್ಲರಿಗೂ ನ್ಯಾಯ ಸಿಗ್ತದ, ಇಲ್ಲಿ ಅನ್ಯಾಯ ಆಗುವುದಿಲ್ಲ ಅಂತಕ್ಕಂಥ ಭರವಸೆಯನ್ನ ಜನಗಳಿಗೆ ಮುಟ್ಟಿಸಿದಾಗ ಏನಾಗ್ತದಪ್ಪ ಅಂತಂದ್ರೆ ಸಣ್ಣ ಪುಟ್ಟ ಸಮಾಜಗಳು ಮನೆಯಲ್ಲಿ ಆರಾಮಾಗಿ ನಿದ್ರೆ ಮಾಡಬಹುದು. ಇಲ್ಲದಿದ್ದರೆ ಎಲ್ಲರಿಗೂ ಕೂಡ ಇದು ಭಯ, ಆತಂಕ ಹುಟ್ಟುವ ನಿಟ್ಟಿನಲ್ಲಿ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅಧಿಕಾರ ಇರುವಂತವರು ಅಧಿಕಾರ ಇಲ್ಲದೇ ಇರತಕ್ಕಂಥ ಸಣ್ಣ ಪುಟ್ಟ ಸಮಾಜಗಳು ಬಲಿಯಾಗ್ತವ ಅಥವಾ ಸಾವು ನೋವುಗಳಾಗ್ತವ ಅಂತಂದಾಗ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗಿದ್ದೀವೋ ಎಲ್ಲಿದ್ದೀವೋ ಅಂತಕ್ಕಂಥ ಆತಂಕ ಜನಗಳಲ್ಲಿ ಮನೆ ಮಾಡಿದೆ. ಅದು ನಿವಾರಣೆ ಆಗಬೇಕಾಗಿತ್ತಪ್ಪ ಅಂದ್ರೆ ಸರಿಯಾದ ತನಿಖೆ ಮುಖಾಂತರ ಇದು ರಾಮರಾಜ್ಯ ಆಗುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು. ಆಗದೇ ಇದ್ದಲ್ಲಿ ಈ ಹೋರಾಟ ನಿರಂತರವಾಗಿ ಇರ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ ನಾನು.